ಪ್ರಿಯ ವೀಕ್ಷಕರೇ, ಲೈಫ್ ಎಕ್ಸಲೆನ್ಸ್ ಫೌಂಡೇಶನ್ನ ಯೂಟ್ಯೂಬ್ ಕನ್ನಡ ಚಾನಲ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಬಹಳ ಪ್ರಾಮುಖ್ಯವಾಗಿ ನಮ್ಮ ಜೀವನದಲ್ಲಿ ಪರಿಣಾಮ ಬೀರುವಂತಹ ಮೂರು ನಕ್ಷತ್ರಗಳ ಬಗ್ಗೆ ಇಲ್ಲಿ ವಿಮರ್ಶೆ ಮಾಡಲಿಕ್ಕಿದ್ದೇನೆ. ಪ್ರಥಮವಾಗಿ ನಮ್ಮ ಜನ್ಮ ನಕ್ಷತ್ರ. ನಮ್ಮ ಜನ್ಮ ನಕ್ಷತ್ರ ಬಹಳ ಪ್ರಾಮುಖ್ಯವಾದದ್ದು. ಯಾಕೆಂತ ಹೇಳಿದರೆ ನಮ್ಮ ಮನಸ್ಸನ್ನು ಹಾಗೂ ಮನಸ್ಸಿಗೆ ಸಂಬಂಧಪಟ್ಟ ವಿಚಾರಗಳನ್ನು ತಿಳಿಸಬಹುದಂಥ ನಕ್ಷತ್ರ ಜನ್ಮ ನಕ್ಷತ್ರ. ನಾವು ಹುಟ್ಟಿದಾಗ ಚಂದ್ರನು ಯಾವ ರಾಶಿಯಲ್ಲಿ ಯಾವ ನಕ್ಷತ್ರದಲ್ಲಿರ್ತಾನೋ ಅದು ನಮ್ಮ ಜನ್ಮ ನಕ್ಷತ್ರ. ನಮ್ಮ ಜನ್ಮ ನಕ್ಷತ್ರದಿಂದಾಗಿ ನಮ್ಮ ಹುಟ್ಟಿದಾಗಿನ ದಶೆಗಳು ಹಾಗೂ ಮುಂಬರುವಂತಹ ಒಂದು ದಶೆಗಳೇನಿರ್ತವೆ ಅದು ನಿರ್ಣಯವಾಗ್ತದೆ. ಉದಾಹರಣೆಗೆ, ಯಾರಾದರೂ ಮೇಷರಾಶಿಯಲ್ಲಿ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದರೆ ಅವರ ಜನ್ಮಶಿಷ್ಟ ಕೇತು ದಶೆಯಿಂದ ದಶೆ ಆರಂಭವಾಗ್ತದೆ. ಏಳು ವರ್ಷಗಳ ಕಾಲ ಅದು ಯಾವ ನಕ್ಷತ್ರದಲ್ಲಿ ಯಾವ ಪಾದದಲ್ಲಿ ಜನನವಾಗಿದೆ ಅಂತ ಹೇಳೋದ್ರ ಮೇಲೆ ನಿರ್ಧಾರವಾಗ್ತದೆ. ಅದೇ ರೀತಿ ಮುಂದಿನ ದಶೆಗಳು, ಶುಕ್ರ ದಶೆ ಇರ್ಬೋದು, ರವಿ ದಶೆ ಇರ್ಬೋದು, ಹಾಗೆ ಮುಂದಿನ ಒಂದು ದಶೆಗಳ ಪ್ರಯಾಣ ಏನಿರ್ತದೆ ಅದು ನಮ್ಮ ಜನ್ಮ ನಕ್ಷತ್ರದ ಮೇಲೆ ನಿರ್ಧಾರವಾಗಿರ್ತದೆ. ಹಾಗಾಗಿ ಜನ್ಮ ನಕ್ಷತ್ರ ಅಂತ ಹೇಳೋದು ತುಂಬ ಪ್ರಾಮುಖ್ಯವಾದದ್ದು. ನಾವು ಮೊದಲೇ ತಿಳಿದಿದ್ದೇವೆ, ಜನ್ಮ ಚಂದ್ರಮ ಮನಸೋ ಜಾತಃ ಅಂತ ಹೇಳಿದ್ದಾರೆ. ಅಂದರೆ ನಮ್ಮ ಮನಸ್ಸಿಗೆ ಒಂದು ಪ್ರಾಮುಖ್ಯವಾದಂತಹ ಕಾರಣ ಚಂದ್ರ. ಎಪ್ಪತ್ತ ಆರು ಪರ್ಸೆಂಟು ನಮ್ಮ ದೇಹದಲ್ಲಿ ನೀರು ಇರುವ ಕಾರಣ, ಜಲತತ್ವ ಇರುವ ಕಾರಣ ನಮ್ಮ ಮನಸ್ಸು ಚಂದ್ರನಿಂದ ನಿರ್ಣಯವಾಗ್ತದೆ. ಹಾಗಾಗಿ ಚಂದ್ರ ಯಾವ ನಕ್ಷತ್ರದಲ್ಲಿರ್ತಾನೋ ಆ ನಕ್ಷತ್ರದ ಸಂಬಂಧಪಟ್ಟಾಗೆ, ಆ ನಕ್ಷತ್ರದ ಅಧಿಪತಿಗೆ ಸಂಬಂಧಪಟ್ಟಾಗೆ ನಮ್ಮ ಮನಸ್ಸಿನ ಒಂದು ಆಲೋಚನೆಗಳು, ನಮ್ಮ ಮನಸ್ಸಿನ ಒಂದು ಆಸೆಗಳು ಅದಕ್ಕೆ ಸರಿಯಾಗಿ ಇರ್ತದೆ. ಹಾಗೂ ಯಾವ ನಕ್ಷತ್ರದಲ್ಲಿ ಯಾವ ಪಾದ ಅಂತ ಹೇಳೋದು ಕೂಡ ತುಂಬ ಪ್ರಾಮುಖ್ಯವಾಗ್ತದೆ. ಈಗ ನಕ್ಷತ್ರದ ಒಂದನೆಯ ಪಾದ ಅಂತ ಹೇಳಿದರೆ ಧರ್ಮ ಪಾದ, ಎರಡನೆಯ ಪಾದ ಅಂತ ಹೇಳಿದರೆ ಅರ್ಥ ಪಾದ, ಮೂರನೆಯ ಪಾದ ಅಂತ ಹೇಳಿದರೆ ಕಾಮಪಾದ, ನಾಲ್ಕನೆಯ ಪಾದ ಮೋಕ್ಷ ಪಾದ. ಆದ ಕಾರಣ ನಕ್ಷತ್ರದ ಯಾವ ಪಾದದಲ್ಲಿ ಜನನವಾಗಿದೆ ಅಂತ ಹೇಳೋದ್ರ ಮೇಲೆ ಅವರ ಒಂದು ಕರ್ಮಗಳೇನಿದೆ, ಅವರ ಒಂದು ಆಸೆ ಆಕಾಂಕ್ಷೆಗಳೇನಿದೆ, ಅಥವಾ ಮನಸ್ಸಿನ ಒಂದು ಆಲೋಚನೆಯ ಒಂದು ಡೈರೆಕ್ಷನ್ ಏನಿದೆ ಅದರಿಂದ ನಿರ್ಣಯವಾಗ್ತದೆ. ಅದೇ ರೀತಿ ಇನ್ನೊಂದು ಪ್ರಾಮುಖ್ಯವಾದಂತಹ ಅಂಶ ಅಂತ ಹೇಳಿದರೆ, ಈ ನಕ್ಷತ್ರದ ಅಧಿಪತಿ, ಪ್ರತಿಯೊಂದು ನಕ್ಷತ್ರಕ್ಕೂ ಅಧಿಪತಿ ಗ್ರಹಗಳಿದ್ದಾರೆ. ಆ ನಕ್ಷತ್ರದ ಅಧಿಪತಿ ಯಾವ ರಾಶಿಯಲ್ಲಿ ಇರ್ತಾನೆ, ಅಂದರೆ ನಕ್ಷತ್ರದ ದೇವತೆ ಯಾವ ರಾಶಿಯಲ್ಲಿ ಇರ್ತಾನೆ ಅಂತ ಹೇಳೋದನ್ನು ನಾವು ನೋಡಬೇಕಾಗ್ತದೆ. ಆಗ ನಮ್ಮ ಒಂದು ಮನಸ್ಸು ಯಾವ ರೀತಿ ಇರ್ತದೆ, ಮನಸ್ಸಿನಿಂದ ಯಾವುದೆಲ್ಲ ಕೆಲಸಗಳನ್ನು ಮಾಡ್ಬೋದು ಅಂತ ಹೇಳೋದನ್ನು ನಾವು ನೋಡ್ಬೋದು. ನೋಡಿ, ಎಷ್ಟೋ ಜನ ದೇಹದ ಅಂಗಗಳಿಲ್ಲದವರು ಕೂಡ ಮನಸ್ಸಿನಿಂದ ಬಹಳ ಎತ್ತರಕ್ಕೆ ಏರಿದವರಿದ್ದಾರೆ. ತುಂಬ ಉದಾಹರಣೆಗಳಿದೆ. ಹಾಗೆ ಮುಖ್ಯವಾಗಿ ಇನ್ನೊಂದು ಅಂಶ ಏನು ಅಂತ ಹೇಳಿದರೆ ಲಗ್ನ. ಲಗ್ನ ಅಂತ ಹೇಳೋದು ನಮ್ಮ ದೇಹದ ಒಂದು ನಿರ್ಮಾಣ ಹಾಗೂ ನಮ್ಮ ಒಂದು ಕ್ಯಾರೆಕ್ಟರ್ ಏನಿದೆ, ಗುಣನಡತೆಗಳೇನಿದೆ, ನಮ್ಮ ಬಣ್ಣವೇನಿದೆ ಅಥವಾ ನಮ್ಮ ಸ್ವಭಾವ ಏನಿದೆ ಅದನ್ನು ನಿರ್ಣಯ ಮಾಡುವಂತಹ ಒಂದು ಬಹಳ ಪ್ರಾಮುಖ್ಯವಾದಂಥ ವಿಚಾರ. ಹಾಗಾಗಿ ನಮ್ಮ ಜನ್ಮ ಲಗ್ನ ಯಾವ ನಕ್ಷತ್ರದಲ್ಲಿ ಆಗಿದೆ ಅಂತ ಇನ್ನೊಂದು ಬಹಳ ಪ್ರಮುಖವಾದಂತಹ ನಕ್ಷತ್ರ ಲಗ್ನ ನಕ್ಷತ್ರ. ನಮ್ಮ ಜನನ ಯಾವ ನಕ್ಷತ್ರದಲ್ಲಿ ಆಗಿದೆ, ನಮ್ಮ ಲಗ್ನ, ನಮ್ಮ ಜಾತಕದಲ್ಲಿ ಲಗ್ನ ಅಂದರೆ ಎಸೆಂಡೆಂಟ್ ಅಂತ ಹೇಳ್ತಾರೆ. ಎಸೆಂಡೆಂಟ್ ಯಾವ ನಕ್ಷತ್ರದಲ್ಲಿ ಇದೆ ಅಂತ ಹೇಳೋದು ಬಹಳ ಪ್ರಾಮುಖ್ಯವಾಗ್ತದೆ. ನಮ್ಮ ಒಂದು ಗುಣನಡತೆ ಇರಲಿ, ನಮ್ಮ ಒಂದು ಶಾರೀರಿಕ ಸಂಪತ್ತಿರಲಿ, ಅಥವಾ ನಮ್ಮ ಆರೋಗ್ಯ, ಅಥವಾ ನಾವು ಜೀವನದಲ್ಲಿ ಏನನ್ನು ಸಾಧಿಸಲಿಕ್ಕೆ ಇಚ್ಛೆ ಪಡ್ತೇವೆ, ಇದೆಲ್ಲ ಜನ್ಮ ನಕ್ಷತ್ರದಿಂದ ನಿರ್ಧಾರವಾಗ್ತದೆ. ಹಾಗೆಯೇ ಇನ್ನೊಂದು ಪ್ರಮುಖವಾದಂಥ ಅಂಶ, ಜನ್ಮ ಲಗ್ನ ಇರುವಂಥ ನಕ್ಷತ್ರದ ಅಧಿಪತಿ ಗ್ರಹ ಇದು ಯಾವ ರಾಶಿಯಲ್ಲಿರ್ತದೆ ಅಂತ ಹೇಳೋದು ಕೂಡ ಅಷ್ಟೇ ಪ್ರಾಮುಖ್ಯ. ಯಾವ ರಾಶಿಯಲ್ಲಿ ಯಾವ ನಕ್ಷತ್ರದಲ್ಲಿರ್ತದೆ ಅಂತ ಹೇಳೋದು ಕೂಡ ಅಷ್ಟೇ ಪ್ರಾಮುಖ್ಯವಾಗ್ತದೆ. ಈಗ ಜನ್ಮ ಲಗ್ನ ಜನ್ಮ ಲಗ್ನದ ನಕ್ಷತ್ರದ ಅಧಿಪತಿ ಉಚ್ಚದಲ್ಲಿದ್ದೋ ಅಥವಾ ಮಿತ್ರನ ಮನೆಯಲ್ಲಿದ್ದೋ ಅಥವಾ ಮಿತ್ರ ಕ್ಷೇತ್ರದಲ್ಲಿದ್ದೋ ಅಥವಾ ಮಿತ್ರ ನಕ್ಷತ್ರದಲ್ಲಿದ್ದಾಗ ಬಹಳ ಶುಭ ಫಲಗಳನ್ನು ಕೊಡುವಂತಹ ನಿರೀಕ್ಷೆಯನ್ನು ನಾವು ಮಾಡ್ಬೋದು. ಹಾಗಾಗಿ ಮೂರು ಪ್ರಮುಖವಾದಂಥ ನಕ್ಷತ್ರಗಳು ನಮ್ಮ ಜೀವನದಲ್ಲಿ ಪರಿಣಾಮ ಬೀರುವಂಥದ್ದು ಅಂತ ಹೇಳಿದರೆ, ನಮ್ಮ ರಾಶಿ, ರಾಶಿಯ ನಕ್ ರಾಶಿ ಇರುವಂಥ ನಕ್ಷತ್ರ, ಇನ್ನೊಂದು ಲಗ್ನ ನಕ್ಷತ್ರ ಹಾಗೂ ಲಗ್ನ ನಕ್ಷತ್ರದ ಅಧಿಪತಿ ಇರುವಂತಹ ನಕ್ಷತ್ರ. ಈ ಮೂರು ನಕ್ಷತ್ರಗಳು ನಮ್ಮ ಜೀವನದ ಮೇಲೆ ಬಹಳಷ್ಟು ಒಂದು ಪರಿಣಾಮವನ್ನು ಬೀರುತ್ತದೆ. ಹಾಗೂ ಬೇರೆ ಬೇರೆ ನಕ್ಷತ್ರಗಳಿಂದಾಗಿ ಆಗುವಂತಹ ಪರಿಣಾಮಗಳು ಬೇರೆ ಬೇರೆ ರೀತಿಯಾಗಿರ್ತವೆ. ಪ್ರತಿ ಒಂದು ನಕ್ಷತ್ರಕ್ಕೂ ಇಪ್ಪತ್ತ ಏಳು ನಕ್ಷತ್ರಗಳಲ್ಲಿ ಪ್ರತಿಯೊಂದು ನಕ್ಷತ್ರಕ್ಕೂ ಕೂಡ ಅವುಗಳದೇ ಆದಂಥ ಗುಣ, ಸ್ವಭಾವಗಳು, ಶಕ್ತಿಗಳು ಇರ್ತವೆ. ಅದರಿಂದ ಜೀವನದ ಕೆಲವು ಫಲಗಳನ್ನು ನಾವು ಅತ್ಯುತ್ತಮವಾಗಿ, ಅತಿ ನಿರ್ಣಾಯಕವಾಗಿ ಕಂಡುಹಿಡಿದು ಕಂಡುಹಿಡಿಯಬಹುದು. ಹಾಗೂ ಈ ನಕ್ಷತ್ರ, ಈ ನಾನು ಹೇಳಿದಂತಹ ಗ್ರಹಗಳು ಇರುವಂತಹ ನಕ್ಷತ್ರಗಳ ಪಾದಗಳು ಕೂಡ ಜೀವನದಲ್ಲಿ ಅತ್ಯಂತ ಹೆಚ್ಚಿನ ಮಹತ್ವವನ್ನು ಬೀರುತ್ತದೆ. ಯಾಕೆ ಅಂತ ಹೇಳಿದರೆ ನೋಡಿ, ಯಾವುದೇ ಗ್ರಹ ಒಂದನೇ ಪಾದದಲ್ಲಿದ್ದಾಗ, ಯಾವುದೇ ನಕ್ಷತ್ರದ ಒಂದನೇ ಪಾದದಲ್ಲಿದ್ದಾಗ ಅವರಿಗೆ ಶಾರೀರಿಕ ಹಾಗೂ ಮಾನಸಿಕ ಕಷ್ಟಗಳು ಬಹಳವಾಗಿರ್ತದೆ. ಜೀವನದಲ್ಲಿ ಬಹಳ ಕಷ್ಟಗಳನ್ನು ಅನುಭವಿಸಬೇಕಾಗ್ತದೆ. ಯಾಕೆ ಅಂತ ಹೇಳಿದರೆ ಅದು ಧರ್ಮಪಾದ. ಎರಡನೆಯ ಪಾದದಲ್ಲಿ ಗ್ರಹಗಳಿದ್ದಾಗ ಅವುಗಳ ಅರ್ಥಪಾದ, ಅಂದರೆ ನಿಮಗೆ ಬೇರೆ ಬೇರೆ ರೀತಿಯ ಸಂಪಾದನೆಯನ್ನು ತೋರಿಸುವಂತಹ ಒಂದು ಸಂಪಾದನೆಯ ಮಾರ್ಗವನ್ನು ತೋರಿಸುವಂತಹ ಗ್ರಹಗಳಾಗಿರ್ತವೆ. ಮೂರನೆಯ ಪಾದದಲ್ಲಿದ್ದಾಗ ಅನಾಯಾಸವಾಗಿ ಒಂದು ಜೀವನದಲ್ಲಿ ಬರುವ ಸುಖ, ಸಂಪತ್ತು, ಶಾಂತಿ, ನೆಮ್ಮದಿಯನ್ನು ತೋರಿಸ್ತದೆ. ನಾಲ್ಕನೆಯ ಪಾದವು ಮೋಕ್ಷ ಪಾದ, ಅಂದರೆ ನಿಮ್ಮ ಸಾಧನೆ. ನೀವು ಯಾವುದೇ ಒಂದು ಕ್ಷೇತ್ರದಲ್ಲಿ ಸಾಧನೆ ಮಾಡಬೇಕು ಅಂತ ಹೇಳಿದರೆ ನಿಮ್ಮ ಜಾತಕದಲ್ಲಿ ಯಾವ ಗ್ರಹ ಎಷ್ಟನೆಯ ನಕ್ಷ ಯಾವ ನಕ್ಷತ್ರದ ಎಷ್ಟನೆಯ ಪಾದದಲ್ಲಿದೆ, ಒಂದು ವೇಳೆ ನಾಲ್ಕನೆಯ ಪಾದದಲ್ಲಿದ್ದರೆ ಅದಕ್ಕೆ ಸಂಬಂಧಪಟ್ಟಾಗಿದ್ದ ಸಾಧನೆಯನ್ನು ನೀವು ಮಾಡಬಹುದು ಅಂತ ಹೇಳುವ ಒಂದು ಇಂಡಿಕೇಶನನ್ನು ಕೊಡ್ತದೆ. ಆದ ಕಾರಣ ಗ್ರಹಗಳು ಯಾವ ನಕ್ಷತ್ರದಲ್ಲಿ ಯಾವ ಪಾದದಲ್ಲಿ, ಮುಖ್ಯವಾಗಿ ಜನ್ಮ ನಕ್ಷತ್ರ, ಲಗ್ನ ನಕ್ಷತ್ರ ಹಾಗೂ ಲಗ್ನ ನಕ್ಷತ್ರದ ಅಧಿಪತಿ ಇರುವಂತಹ ನಕ್ಷತ್ರಗಳು ಜೀವನದಲ್ಲಿ ಬಹಳ ಪ್ರಮುಖವಾದಂಥ ಪಾತ್ರವನ್ನು ವಹಿಸ್ತದೆ. ಹಾಗಾಗಿ ಇದರ ಬಗ್ಗೆ ಇನ್ನೂ ವಿಶೇಷವಾದಂಥ ನಾವು ಕೆಲವು ವಿಷಯಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.